Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ನಿಮ್ಮ ವಿಚಾರದಲ್ಲಿ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಅಥವಾ ನಿಮ್ಮ ಸಂಬಂಧದ ವಿಚಾರದಲ್ಲಿ ಮೂರನೆಯ ವ್ಯಕ್ತಿ ಏನಾದರೂ ಪ್ರವೇಶವಾಗಿದ್ದರೆ ಆ ವ್ಯಕ್ತಿ ನಿಮ್ಮ ಸಂಬಂಧದಿಂದ ದೂರ ಆಗ್ತಾರ. ಒಂದಷ್ಟು ಮೂರನೇ ವ್ಯಕ್ತಿಯಿಂದ ನೀವು ನೀವು ನಿಮ್ಮ ಪರ್ಸನ್ ಗಲಾಟೆ ಮಾಡ್ಕೊಳ್ಳೋದಾಗಿರಬಹುದು, ವಿಪರೀತ ಮಾತುಕತೆಗಳು ಮಾಡ್ಕೊಳ್ಳೋದಾಗಿರಬಹುದು, ಅವರಿಂದ ದೂರ ಆಗಿರಬಹುದು, ಏನೇ ಇರಬಹುದು. ಸೊ ಅವರು ನಿಮ್ಮಿಂದ ದೂರ ಆಗ್ತಾರ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗಿದೆ, ಆ ಒಂದು ಕಾರ್ಡ್ನ ನಿಮ್ಮ ಪರ್ಸನ್, ಅದು ಯಾರಾದರೂ ಆಗಿರಬಹುದು, ನಿಮ್ಮ ನಡುವೆ ಮೂರನೇ ವ್ಯಕ್ತಿ ಎಂಟ್ರಿ ಆಗಿದ್ರೆ ಆ ವ್ಯಕ್ತಿ ದೂರ ಆಗ್ತಾರಾ ಅನ್ನೋದೇ, ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾರಾ ಅಥವಾ ಆ ವ್ಯಕ್ತಿಯ ಮುಂದಿನ ಸಂಚೇನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಏನೆಲ್ಲ ಎನರ್ಜೀಸ್ ಇದೆ, ಯಾವ ರೀತಿ ಎಲ್ಲ ಬದಲಾವಣೆಗಳಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎರಡು ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ಹತ್ರನೇ ರೆಸೊನೇಟ್ ಆಗ್ತಾ ಇದೆ ಆ ಒಂದು ಕಾರ್ಡ್ನ ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿನ ನೆನಪು ಮಾಡ್ಕೊಳ್ತಾ ನೀವು ಈ ಒಂದು ರೀಡಿಂಗ್ನ ನೋಡ್ಕೊ ನೋಡಬೇಕಾಗತ್ತೆ. ಯಾರೋ ಒಬ್ಬರು ಒಂದು ಕಮೆಂಟ್ ಹಾಕಿದ್ರು ನನಗೆ, ನೀವು ಒಂಚೂರು ಸ್ಟೈಲಾಗಿ ಮಾತಾಡೋದನ್ನ ಕಲೀರಿ, ನೀವು ಸ್ಟೈಲಾಗಿ ಮಾತಾಡಿದ್ರೆ ಇನ್ನೂ ಕೂಡ ನಿಮ್ಮ ವಿಡಿಯೋ ವೈರಲ್ ಆಗುವ ಸಾಧ್ಯತೆ ಇದೆ ಅಂತ. ನನಗೆ ನಾನು ಕಲ್ತಿರೋ ವಿದ್ಯೆಯಲ್ಲಿ ನಾನು ಕಲ್ತಿರೋ ವಿದ್ಯೆಯಲ್ಲಿ ನನಗೆ ನಂಬಿಕೆ ಇದೆ. ಆ ವಿದ್ಯೆ ಸರಿಯಾಗಿ ವಿಡಿಯೋ ಓಡುತ್ತೋ ಬಿಡುತ್ತೋ ಅದು ನಂಗೆ ಗೊತ್ತಿಲ್ಲ. ನಾನು ಮಾಡೋ ವಿಡಿಯೋ ನಾಲ್ಕು ಜನಕ್ಕೆ ಉಪಯೋಗ ಆಗಿ ಸರಿ ದಾರಿ ತೋರಿಸಿದ್ರೆ ಸಾಕು. ಮೇಡಮ್, ಈ ಪ್ರೀತಿ ಪ್ರೇಮದ ವಿಚಾರನೇ ಮಾಡ್ತಿರ್ತೀರಿ, ಸರಿ ದಾರಿ ಹೆಂಗೆ ತೋರಿಸ್ತೀರಿ ಅಂತ ನೀವೇ ಒಂದ್ಸಲ ಯೋಚನೆ ಮಾಡಿ. ಎಷ್ಟು ಸಲ ಎಷ್ಟು ದಿನಗಳು ನಿದ್ದೆ ಮಾಡಿರಲ್ಲ, ಎಷ್ಟು ಕೊರಗ್ತಿರ್ತೀರಿ, ಎಷ್ಟು ನನ್ನ ಹತ್ರ ಇಲ್ಲಿ ಬರುವ ಕ್ಲೈಂಟ್ಗಳು ಬೇರೆ ಬೇರೆ ಸಮಸ್ಯೆಗಳಿಗೆ ಬರ್ತಾರೆ. ಬಟ್ ಈ ಪ್ರೀತಿ ಅನ್ನೋ ಡಿಪ್ರೆಷನ್ ವಿಚಾರಕ್ಕೆ ಹೋದಾಗ ಅವ್ರನ್ನ ಎಚ್ಚರಿಸೋರು ಯಾರು ಇರಲ್ಲ, ಆ ರೀತಿ ಆಗೋಗಿರತ್ತೆ. ನನಗೆ ಸ್ಟೈಲಾಗಿ ಮಾತಾಡುವ ಅವಶ್ಯಕತೆನೇ ನನಗಿಲ್ಲ, ನನಗೆ ಪಾಲಿಷಡ್ ಆಗಿ ಮಾತಾಡುವ ಅವಶ್ಯಕತೆ ನನಗಿಲ್ಲ. ನಾನು ಹೀಗೆ ಮಾತಾಡೋದು ಕಡ್ಡಿ ಎರಡು ತುಂಡು ಮಾಡಿದಂತೆ. ಓಕೆ, ನನಗೆ ಹಾಯ್ ಹಲ್ಲೋ ಈ ಥರ ಎಲ್ಲ ಅಂದ್ಕೊಂಡು ಏನೋ ಒಂಥರ ಪಾಲಿಶಾಗಿ ಮಾತಾಡಿಕೊಂಡು ಅದು ಇನ್ಯಾ ಏನೋ ಒಂಥರ ಅದು ಅಲ್ಲದೆ ಇರೋದನ್ನೆಲ್ಲ ಹೇಳ್ಕೊಂಡು ಇಲ್ಲ. ಇದನ್ನು ನಾವು ಒಂದು ಲೆಕ್ಕಕ್ಕೆ ನಾವು ರಾಯರನ್ನ ನೆನಪು ಮಾಡಿಕೊಂಡು, ರಾಯರನ್ನೇ ನೆನೆಸ್ಕೊಂಡು ಈ ಒಂದು ವಿದ್ಯೆನೇ ಕಲ್ತ್ಕೊಂಡು ಬಂದವಳು ನಾನು. ಹಾಗೆ ನಾನು ಸುಮ್ಮ ಸುಮ್ಮನೆ ಏನೋ ವಿದ್ಯೆ ಮಾಡಿಕೊಂಡು ಏನೋ ಮಾಡಿಕೊಂಡು ಬಂದವಳಲ್ಲ. ಇದರಲ್ಲಿ ಟ್ಯಾರೋ ರೀಡಿಂಗಲ್ಲಿ ಡಿಪ್ಲೊಮೊ ತಗೊಂಡು ಬಂದವಳು, ಇಲ್ಲಲ್ಲ ಮುಂಬೈಯಲ್ಲಿ. ಓಕೆ, ಸೊ ಅಲ್ಲಿ ಡಿಪ್ಲೊಮೊ ಸುಮ್ಮನೆ ಯಾರಿಗೂ ಕೊಡಲ್ಲ. ಒಂದಷ್ಟು ಎಕ್ಸಾಮ್ಸ್ಗಳನ್ನ ಬರೆದು ಬರ್ಸಿ, ಒಂದಷ್ಟು ಜನಗಳನ್ನ ಕೂರಿಸಿ, ಅವರ ರೀಡಿಂಗ್ಗಳನ್ನ ಮಾಡಿಸಿ. ಸಾರಿ, ನಿಮ್ಮ ಸಮಯ ನಾನು ತಿಂದೆ, ಯಾಕೆಂದರೆ ಆ ಒಂದು ಕಮೆಂಟ್ ನಂಗೆ ಹರ್ಟ್ ಆಯಿತು. ತುಂಬ ಸ್ಟೈಲಾಗಿ ಮಾತಾಡಿ. ನಾನು I don't know style ಹೇಗೆ ಸ್ಟೈಲಾಗಿ ಮಾತಾಡೋದು, ನಾನು ಹೀಗೆ ಮಾತಾಡೋದು, ನಂಗೆ ಪಾಲಿಶ್ಡ್ ಆಗೆಲ್ಲ ಮಾತಾಡೋದಕ್ಕೆ ಬರಲ್ಲ. ಸಾಧ್ಯವಾದರೆ ನೋಡಿ, ಇಲ್ಲ ಅಂದರೆ ಬೇರೆ ವಿಡಿಯೋಗೆ ಇದು ಮಾಡಿ. ಓಕೆ, ಬೇರೆ ವಿಡಿಯೋನ ನೋಡಿ, ಸ್ಕ್ರೋಲ್ ಮಾಡಿ ನನ್ನ ವಿಡಿಯೋನ. ಓಕೆ, I hope ನೀವು ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ತಿ ಭಾವಿಸ್ತೀನಿ. ದಯವಿಟ್ಟು ಕ್ಷಮಿಸಿ, ನಾನು ಈ ಈ ವಿಚಾರನ ನಾನು ಹೇಳಲೇಬೇಕಾಯ್ತು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ನಿಮ್ಮ ಸಮಯನ ನಾನು ತಗೊಂಡಿದ್ದೀನಿ. ಈ ಒಂದು ಕಾರ್ಡ್, ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರು ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ. ಮೂರು ಬಾರಿ ನೋ ಹೇಳ್ತಾ ನಿಮ್ಮ ಪ್ರೀತಿ ವಿಚಾರದಲ್ಲಿ ಮೂರನೇ ವ್ಯಕ್ತಿ ಪ್ರವೇಶವಾಗಿದ್ದರೆ ಅವರು ಬಿಟ್ಟು ಹೋಗ್ತಾರಾ, ಅವರು ದೂರ ಆಗ್ತಾರ, ನಿಮ್ಮ ಸಂಬಂಧಗಳಿಂದ ದೂರ ಆಗ್ತಾರಾ ಅಥವಾ ಆಗೋದೇ ಇಲ್ವಾ? ಇವರಿಂದ ನಿಮಗೆ ಬಹಳಷ್ಟು ನೋವು ಉಂಟಾಗಿರಬಹುದು. ಆ ಮೂರನೇ ವ್ಯಕ್ತಿ ಅಂತ ಹೇಳಿದ್ರೆ ಒಂದಷ್ಟು ಫ್ಯಾಮಿಲಿ ಪರ್ಸನ್ಸ್ಗಳಾಗಿರಬಹುದು, ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರಬಹುದು. ಥರ್ಡ್ ಪಾರ್ಟಿ ಅಂದರೆ ಯಾರೋ ಒಬ್ರು ನಿಮ್ಮಿಬ್ರು ಮಧ್ಯದಲ್ಲಿ ಒಂದು ನಿಮ್ಮಿಬ್ರು ಮಧ್ಯದಲ್ಲಿ ಸಂಬಂಧ ಹಾಳು ಮಾಡೋದಕ್ಕಂತ ಆಗಿರಬಹುದು, ಬೇರೆ ಸಂಬಂಧ ಹುಡ್ಕೊಂಡು ನಿಮ್ಮ ಪರ್ಸನ್ನೇ ಆಗಿರಬಹುದು, ಹೋಗಿರಬಹುದು. ಸೊ ಇದೆಲ್ಲ ಇನ್ಕ್ಲೂಡ್ ಆಗತ್ತೆ. ಅಥವಾ ಅವರ ಫ್ಯಾಮಿಲಿ ಪರ್ಸನ್ಸೇ ಯಾರೋ ಒಬ್ರು ಥರ್ಡ್ ಪಾರ್ಟಿ ಆಗಿರಬಹುದು. ಓಕೆ, ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ನೋಡೋಣ ಹೇಗಿದೆ ಎನರ್ಜಿ, ನಿಮ್ಮ ಪರ್ಸನ್ ಎನರ್ಜಿ ಹೇಗಿದೆ, ನಿಮ್ಮ ಎನರ್ಜಿ ಹೇಗಿದೆ, ನಿಮ್ಮಿಂದ ಏನು ಮಿಸ್ಟೇಕ್ಸ್ ಆಗಿದೆ, ನಿಮ್ಮ ಒಂದು ಥರ್ಡ್ ಪಾರ್ಟಿ ಅಂತ ನೀವು ಯಾರನ್ನ ನೋಡ್ತಾ ಇದ್ದೀರಲ್ಲ ಅವ್ರನ್ನೂ ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಅವರ ಭಾವನೆ ಹೇಗಿದೆ ಅಂತಲೂ ಗೊತ್ತಾಗತ್ತೆ ಇದರಲ್ಲಿ. ಅವರು ಯಾವ ರೀತಿ ನಿಮ್ಮ ಪರ್ಸನ್ನ ಮ್ಯಾನಿಪುಲೇಟ್ ಮಾಡ್ತಾರೆ ಅಥವಾ ನಿಮ್ಮ ಪರ್ಸನ್ನೇ ಅವರನ್ನೇ ಮ್ಯಾನಿಪುಲೇಟ್ ಮಾಡ್ತಾರಾ. ನಿಮ್ಮ ಪ್ರೀತಿ ವಿಚಾರದಲ್ಲಿ ನೈಟ್ ಆಫ್ ಕಪ್ಸ್ ಬಂದಿದೆ. ಇಬ್ಬರೂ ಕೂಡ ಒಂದು ಒಳ್ಳೆಯ ಎಮೋಷನ್ ಪರ್ಸನ್, ನಿಮ್ಮ ಪರ್ಸನ್ ಕೂಡ ಒಂದು ಒಳ್ಳೆಯ ಎಮೋಷನ್ ಪರ್ಸನ್. ಬಟ್ ಆದರೆ ಈ ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಿ, ನಿಮ್ಮ ಪರ್ಸನ್ಗೆ ಹಣದ ಅಭಾವ ಜಾಸ್ತಿ ಆಗಿರಬಹುದು, ಅಥವಾ ಫಿನಾನ್ಷಿಯಲಿ ಯಾವುದೋ ಒಂದು ವಿಚಾರದಲ್ಲಿ ಒಂದಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಲೂ ಅನಿಸುತ್ತೆ.
ಇಲ್ಲಿ ಇದರಿಂದ ನಿಮಗೆ ನಿಮಗೆ ಒಂದಷ್ಟು ನೋವುಗಳು ಜಾಸ್ತಿ, ಡಿಪ್ರೆಷನ್ಗೆ ಹೋಗಿದ್ದೀರಿ ಈ ಸಂಬಂಧದಿಂದ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಅವರು ಕೂಡ ನಿಮ್ಮ ಪರ್ಸನ್ನ ಒಂದಷ್ಟು ಲಕ್ಸುರಿ ಲೈಫ್ ಆಗಿರಬಹುದು, ನಿಮ್ಮ ಪರ್ಸನ್ನ ಸ್ಟೈಲ್ ಆಗಿರಬಹುದು, ಈ ವಿಚಾರಕ್ಕೆ ಮಾರು ಹೋಗಿದ್ದಾರೆ ಅಂತಲೇ ತೋರಿಸ್ತಾ ಇದೆ. ಇದು ಇತ್ತೀಚೆಗೆ ಶುರುವಾಗಿರುವಂತಹ ಥರ್ಡ್ ಪಾರ್ಟಿ ಸಿಚುವೇಶನ್ ಒಂದಷ್ಟು ಹೇಳ್ಕೊಡುವಂತಹ ಮಾತುಗಳಾಗಿರಬಹುದು. ಇದಕ್ಕೆಲ್ಲ ನಿಮ್ಮ ಪರ್ಸನ್ ತುಂಬಾ ಮಾರು ಹೋಗಿದ್ದಾರೆ. ಅದು ಹಾಗೆ ನೀವೇನಾದರೂ ನಿಮ್ಮ ಪರ್ಸನ್ಗೆ ಮೈಂಡ್ ಡೈವರ್ಟ್ ಮಾಡೋದಾಗಿರ್ಬೋದು, ಮಾತಾಡೋದಕ್ಕಿಂತ ಹೋಗೋದಾಗಿರ್ಬೋದು, ನಿಮ್ಮ ಹಳೆ ವಿಚಾರಗಳನ್ನ ನೆನ್ಪು ಮಾಡೋದಕ್ಕೆ ಹೋಗಿ ಹೋಗೋದಾಗಿರ್ಬೋದು, ಇದರಿಂದ ನೀವು ತುಂಬಾ ನೋವು ತಿಂತೀರಿ ಅಂತ ತೋರಿಸ್ತಾ ಇದೆ. ನಿಮ್ಮ ಪರ್ಸನ್ ಯಾವುದನ್ನು ಕೂಡ ಕೇಳುವಂತಹ ಪರಿಸ್ಥಿತಿಯಲ್ಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಿಮ್ಮ ಹತ್ರ ಮಾತಾಡಿದರೆ ನಾನು ಮತ್ತೆ ಎಲ್ಲಿ ಮೈಂಡ್ ಡೈವರ್ಟ್ ಮಾಡ್ಕೊಳ್ಬಿಡ್ತೀನೋ. ಏಕೆಂದರೆ ನಿಮ್ಮ ಪರ್ಸನ್ ತುಂಬ ಎಮೋಷ್ನಲ್ ಪರ್ಸನ್ ಆಗಿರೋದ್ರಿಂದ ಬೇಗ ನಿಮ್ಗಿಂತ ಹೆಚ್ಚಾಗಿ ಅವರು ಕೂಡ ನಾನು ತಪ್ಪು ಮಾಡಿಬಿಟ್ನಾ ಅನ್ನೋದು ಅವ್ರಿಗೆ ಅರಿವಾಗತ್ತೆ. ಸೊ ಈ ಹಿಂದೆ ನಿಮ್ಮ ಪರ್ಸನ್ನ ಬೆನ್ನ ಹಿಂದೆ ಆ ಥರ್ಡ್ ಪಾರ್ಟಿ ಏನಿದಾರಲ್ವಾ, ಆ ಥರ್ಡ್ ಪಾರ್ಟಿ ಒಂದಷ್ಟು ಅವರನ್ನು ಮ್ಯಾನ್ಯುಪ್ಲೇಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಂದಷ್ಟು ನಿಮ್ಮ ಜೊ ನಿಮ್ಮ ಜೊತೆ ನಿಮ್ಮ ವಿಚಾರ ಅವ್ರಿಗೆ ತಿಳಿದಿರಬಹುದು, ನಿಮ್ಮ ಹತ್ರ ಬರದೇ ಇರೋ ಹಾಗೆ ಅವರು ಕಟ್ ಹಾಕಿರಬಹುದು. ಓಕೆ, ಈ ಥರದ್ದೆಲ್ಲ ತೋರಿಸ್ತಾ ಇದೆ. ಇಲ್ಲಿ ಗುಡ್ ಲಕ್ ಚಾರ್ಮ್ ಕೂಡ ಇದೆ. ಯಾವ ಸಮಯದಲ್ಲಿ ಕೂಡ ನಿಮ್ಮ ಪರ್ಸನ್ ಮೈಂಡ್ ನಿಮ್ಮ ಹತ್ರಕ್ಕೆ ಬರಬಹುದು. ಥರ್ಡ್ ಪಾರ್ಟಿ ಸಿಚುವೇಶನ್ ಬಿಟ್ಟು ಹೋಗುತ್ತಾ ಅಂತ ನಾನು ನೋಡೋದಾದರೆ ನೋ, ಸದ್ಯಕ್ಕೆ ಆ ಥರ ಬಿಟ್ಟು ಹೋಗುವ ಸಾಧ್ಯತೆ ಇಲ್ಲ. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಿಮ್ಮ ಪರ್ಸನ್ಗೆ ಒಂದಷ್ಟು ನೆನ್ ನಿಮ್ಮ ನೆನಪಾಗ್ತಾ ಇರೋದಾಗಿರಬಹುದು, ಅಥವಾ ನಿಮ್ಮ ಕಾಂಟ್ಯಾಕ್ಟ್ ಮಾಡೋದಾಗಿರಬಹುದು. ಈ ಥರದ್ದೆಲ್ಲ ಮಾಡಿದಾಗ ಏನಾಗ್ತಾ ಇದೆ, ನಿಮ್ಮ ಪರ್ಸನ್ನ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದಾರೆ ಥರ್ಡ್ ಪಾರ್ಟಿ. ಒಂದೊಂದು ಸಲ ತುಂಬ ಚೆನ್ನಾಗಿ ಮಾತಾಡ್ಬಿಡ್ತಾರೆ, ನಿಮ್ಗೆ ಏನಾಗ್ಬಿಡುತ್ತೆ, ನನ್ನ ಪರ್ಸನ್ ಅವರನ್ನ ಬಿಟ್ಟು ಬಂದುಬಿಡ್ತಾರೇನೋ ಅನ್ನೋ ಒಂದು ಭಾವನೆ ಒಳಗಾಗ್ತಿದ್ದೀರಿ. ಅವ್ರಿಗೆ ಎಷ್ಟೋ ಸಲ ನಿಮ್ಮ ನೆನಪಾಗಿದೆ. ಈ ಹಿಂದೆ ನೋಡಿ ನೀವು ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀರಿ, ಎಷ್ಟು ಯಾವ ಕೆಲಸದಲ್ಲೂ ಕೂಡ ನಿಮಗೆ ಆಸಕ್ತಿ ಇಲ್ಲ. ಕೆಲವು hurt people hurt hurt people and hurt witches ಅಂತ ತೋರಿಸ್ತಾ ಇದೆ. ಅಂದರೆ ಒಂದು ಮಾಯಗಾತಿಯರ, ಮಾಯ ಮಾಡುವ ವ್ಯಕ್ತಿಯಿಂದ ನನ್ನ ಜೀವನ ಹಾಳಾಗ್ತಿದೆ, ನೋವಾಗ್ತಾ ಇದೆ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಾಗಿದೆ. ಮಾಟ ಮಾಡುವ ಅಂತಂದರೆ ಅದು ಇಂಗ್ಲೀಷಲ್ಲಿ ಅದೇ ಬರ ಇಂಗ್ಲೀಷಲ್ಲಿ which is ಅಂತಾನೆ ತೋರಿಸುತ್ತೆ. ಮಾಯ, ಮರುಳು, ಮರಳು ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ನ ಮರಳು ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮ ಮಾತಿಗೆ ಮರಳಾಗ್ತಾ ಇಲ್ಲ ಈಗ. ನಿಮ್ಗೆ ಮಾತಿಗೆ ಮರಳಾಗೋದಿರಲಿ, ನಿಮಗೆ ಟೈಮಿಗೆ ಕೊಡ್ತಾ ಇಲ್ಲ ಅವರು. ಟೈಮ್ ಕೊಟ್ಟರೆ ನೀವು ಒಂದಷ್ಟು ಕೇಳುವ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಸೊ ಹಾಗಾಗಿ ದೂರನೇ ಇದ್ಬಿಟ್ಟು ನಿಮ್ಮಿಂದ ದೂರ ಆಗಬೇಕು ಅನ್ನೋದೇ ಅವರ ಪ್ರಯತ್ನ ಆಗಿದೆ. ಬಟ್ ಆದರೆ ನೀವು ಎಷ್ಟೋ ಬಾರಿ ಫೋನ್ ಮಾಡಿದಾಗಿರಬಹುದು, ಎಷ್ಟೋ ಬಾರಿ ಮೆಸೇಜ್ ಮಾಡಿದಾಗಿರಬಹುದು, ಎಷ್ಟೋ ಮೂರನೇ ವ್ಯಕ್ತಿಗಳ ಕೈಯಿಂದ ಫೋನಲ್ಲಿ ಮಾತಾಡ್ಸೋದಾಗಿರಬಹುದು, ಈ ಥರದ್ದೆಲ್ಲ ಮಾಡಿದಾಗ ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪಾಗತ್ತೆ, ನಾನು ಮಾಡಿದ ತಪ್ಪೇನೋ ಅನಿಸತ್ತೆ. ಬಟ್ ಇಲ್ಲಿ ಅಗೇನ್ ಈ ಮೂರನೇ ವ್ಯಕ್ತಿಗಳು ಬಿಡ್ತಾ ಇಲ್ಲ. ಒಂದಷ್ಟು ಅಲ್ಲಿ ಎಂಜಾಯ್ಮೆಂಟ್ಸ್ ಆಗಿರ್ಬೋದು, ಅವರೊಟ್ಟಿಗೆ ಸುತ್ತಾಡೋದಾಗಿರಬಹುದು, ಅವರೊಟ್ಟಿಗೆ ಒಂದು ಖುಷಿ ವಿಚಾರದ ಮಾತುಗಳಾಗಿರಬಹುದು, ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪು ಆಗ್ತಾ ಇಲ್ಲ ಇತ್ತೀಚೆಗೆ. ಈ ಹಿಂದೆ ಎಷ್ಟೋ ಸಲ ಅವ್ರಿಗೆ ನಾನು ಮಾಡಿದ ತಪ್ಪು, ನಾನು ಮಾಡ್ತಾ ಇರೋ ತಪ್ಪು, ಈ ಥರದ್ದೆಲ್ಲ ಅನಿಸಿದೆ. ಪ್ರೆಸೆಂಟ್ ಎನರ್ಜಿಯಲ್ಲಿ ಅವರು ಒಳ್ಳೆ ಎಂಜಾಯ್ಮೆಂಟಲ್ಲಿದ್ದಾರೆ ಅಂತ ತೋರಿಸುತ್ತೆ. ನೋಡೋಣ, ಈ ಪರ್ಸನ್ ಬಿಟ್ಟು ಹೋಗ್ತಾರ ನಿಮ್ಮ ಲೈಫಿಂದ? ಸಂಪೂರ್ಣವಾಗಿ ತಡವಾದರೂ ಬಿಟ್ಟು ಹೋಗ್ತಾರಾ? ಎನರ್ಜಿ ಹೇಗಿದೆ ನೋಡೋಣ, ಚೆಕ್ ಮಾಡೋಣ. ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಒಂದಷ್ಟು ಕನ್ಫ್ಯೂಷನ್ ಮೈಂಡೇ ಈ ಪರ್ಸನ್ಗಿರೋದು. ಆ್ಯಕ್ಚುಲಾಗಿ ನಿಮ್ಮ ಪರ್ಸನ್ ಒಟ್ಟಿಗೆ ಲೈಫ್ ಲಾಂಗ್ ಇರಬಹುದಾ ಬೇಡವಾ ಅನ್ನೋದು ಇವ್ರು ಎಷ್ಟೋ ಬಾರಿ ಕನ್ಫ್ಯೂಷನ್ ಮೈಂಡ್ಗೆ ಹೋಗಿದ್ದಾರೆ. ಇವರಿಂದ ನನ್ನ ಲೈಫು ಸೆಟಲ್ಡ್ ಆಗತ್ತಾ, ಇವರು ಇವರಿಂದ ನನ್ನ ಜೀವನ ಇದಾಗತ್ತಾ, ಚೆನ್ನಾಗಿರುತ್ತಾ ಅಂತ. ಬಟ್ ಯಾವಾಗ ನೀವಿದ್ದೀರಿ, ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಗೊತ್ತಾಗಿದ್ದ ಕೂಡಲೇ ಮತ್ತೆ ಅಗೇನ್ ಅವ್ರು ಏನು ಮಾಡ್ತಾ ಇದ್ದಾರೆ, ಮತ್ತೆ ಅವ್ರನ್ನ ಬಿಗಿಯಾಗಿ ಹಿಡ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಕನ್ಫ್ಯೂಷನ್ಗೊಳಗಾಗ್ತಾರೆ, ಒಂದಷ್ಟು ನಿಮ್ಮ ಪರ್ಸನ್ ಬೇಕೇ ಬೇಕು ಅನ್ನೋದು ಅನ್ನೋ ರೀತಿನೂ ಕೂಡ ಈ ವ್ಯಕ್ತಿ ಬದಲಾಗ್ತಿರೋದು ಇದೆ. ಸೊ ಸದ್ಯದ ಎನರ್ಜಿಯಲ್ಲಿ ನಿಮ್ಮ ಪರ್ಸನ್ ನಿಮ್ಮ ನೆನಪಾಗ್ತಾ ಇದೆ, ಬಟ್ ಆದರೆ ಬರೋದಕ್ಕೆ ಯಾವುದೇ ದಾರಿಗಳು ಇನ್ನೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತಲೇ ಹೇಳಬಹುದು. ಬರೋದಕ್ಕೆ ನಿಮ್ಮ ಥರ್ಡ್ ಪಾರ್ಟಿ ಕೂಡ ಬಿಡ್ತಾ ಇಲ್ಲ, ಅವರು ಮರಳು ಮಾಡ್ತಾ ಇದ್ದಾರೆ, ಮಾತಿನಲ್ಲಿ ಮರಳು ಮಾಡ್ತಾ ಇದ್ದಾರೆ ಅನ್ನೋದೇ ಸೆಂಟರ್ ಎನರ್ಜಿ ನನಗೆ ತೋರಿಸಿದ್ದು. ಸೊ ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿಕೊಂಡ್ರೆ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ಲೈಫಿಂದ ಮೂರನೇ ವ್ಯಕ್ತಿಯ ಪ್ರವೇಶವಾಗಿದ್ದರೆ ಆ ವ್ಯಕ್ತಿ ನಿಮ್ಮ ಜೀವನದಿಂದ, ನಿಮ್ಮ ಮತ್ತು ನಿಮ್ಮ ಪ್ರೇಮಿ ಆಗಿರಬಹುದು, ನಿಮ್ಮ ಸಂಬಂಧದಿಂದ ಸಂಬಂಧದಿಂದ ದೂರ ಆಗ್ತಾರೆ. ನಿಮ್ಮ ಸಂಬಂಧ ಹಾಳು ಮಾಡೋದಕ್ಕೆ ಅಂತಲೇ ಥರ್ಡ್ ಪಾರ್ಟಿ ಇದ್ದರೆ, ಬಹುಶಃ ಅದು ರಿಲೇಟಿವ್ಸ್ ಇರಬಹುದು, ಯಾರೆಲ್ಲ ಇರಬಹುದು, ಮೂರನೇ ವ್ಯಕ್ತಿ ಇರಬಹುದು, ಅವರು ಹೋಗ್ತಾರಾ ಅಂತ ತೋರಿಸ್ತಾ ಇದೆ, ಕೇಳ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ನಿಮ್ಮ ಪರ್ಸನ್ ಒಂದಷ್ಟು ಕನ್ಫ್ಯೂಷನ್ ಮೈಂಡ್ ಒಳಗಡೆ ಇದ್ದಾರೆ ಅಂತ ಹೇಳ್ಬಹುದು. ಬಟ್ ಆದರೆ ಅವರು ಅವರು ದೃಢ ನಿರ್ಧಾರ ತಗೊಂಡು ಬರೋದಕ್ಕೆ ಪ್ರಯತ್ನ ಪಟ್ಟರೆ ಅವ್ರ ಕೈಯಲ್ಲಿ ಆಗದೆ ಇರುವಂಥದ್ದು ಏನಿಲ್ಲ. ಬಟ್ ಆದರೆ ಅವ್ರಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಎರಡು ತರಹದ ಮನ್ಸ ಆ ಮನಸ್ಸು ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ತ್ರಿ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಪರ್ಸನ್ಗೆ ನಿಮ್ಮ ಬೆಲೆ ಗೊತ್ತಾಗಿದೆ, ಗೊತ್ತಾಗುವ ಸಾಧ್ಯತೆಯೂ ಹೆಚ್ಚಾಗಿದೆ. ಈ ವ್ಯಕ್ತಿ ಏನಾದರೂ ಮತ್ತೆ ನನ್ನ ಲೈಫಲ್ಲಿ ಬರ್ತಾರಾ? ಯಾರೆಲ್ಲ ಸೆಕೆಂಡ್ ಕಾರ್ಡ್ ಚೂಸ್ ಮಾಡಿದ್ರಲ್ವಾ, ಅವರು ಮತ್ತೆ ನನ್ನ ಲೈಫಲ್ಲಿ ಬರ್ತಾರಾ ಅಂತ ಏನಾದರೂ ನೀವು ಚೆಕ್ ಮಾಡೋದಕ್ಕೆ ಹೋಗ್ತಾ ಇದ್ರೆ, ನೀವು ಈ ಈ ರೀಡಿಂಗ್ ಏನಾದ್ರು ನೋಡ್ತಾ ಇದ್ರೆ, ಇಲ್ಲಿ ಅವರ ಬೆನ್ನ ಹಿಂದೆ ಕತ್ತಿ ಮಸು ಮಸಿಯುವ ಜನಗಳೇ ಜಾಸ್ತಿ ಆಗಿದ್ದಾರೆ. ಇಲ್ಲಿ ನಿಮ್ಮ ಸಂಬಂಧದಲ್ಲಿ ಕತ್ತಿ ಮಸಿಯುವ ಜನಗಳೇ ಹೆಚ್ಚಾಗಿದ್ದಾರೆ. ಅವ್ರಿಗೆ ಬರೋದಕ್ಕೆ ಮನಸ್ಸಿದೆ, ಬಟ್ ಆ ಮನಸ್ಸನ್ನ ಹಾಳು ಮಾಡುವ ಜನಗಳೇ ಅವ್ರ ಜೊತೆಗೆ ಇದ್ದಾರೆ. ಬಹುಶಃ ಅವರ ಪ್ಯಾ ಫ್ಯಾಮಿಲಿ ಪರ್ಸನ್ ಆಗಿರಬಹುದು, ಅವರ ಥರ್ಡ್ ಪಾರ್ಟಿ ಸ್ಟ್ರಾಂಗ್ಲಿ ಅವ್ರನ್ನ ಬಿಡ್ತಾ ಇಲ್ಲ ಇರಬಹುದು. ನಿಮ್ಮೊಟ್ಟಿಗಿರುವಾಗಲೇ ನಿಮ್ಮ ಪರ್ಸನ್ ಒಂದಷ್ಟು ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ. ಮುಂದೆ ನಿಮ್ಮ ಹತ್ರ ಮಾತಾಡ್ತಾ ಇದ್ರೂ ಕೂಡ ಕೆಲವೊಂದು ವಿಚಾರಗಳು ಮುಚ್ಚಿಟ್ಟು ಮಾತಾಡ್ತಾರೆ ಅನ್ನೋದೇ ಇಲ್ಲಿ ನನಗೆ ತೋರಿಸ್ತಾ ಇರೋದು. ಇಲ್ಲಿ ನಿಮ್ಮ ಪರ್ಸನ್ ಬರುವ ಮನಸ್ಸಿದೆ, ಬಟ್ ಆದರೆ ಥರ್ಡ್ ಪಾರ್ಟಿ ಯಾವುದಕ್ಕೂ ಬಿಟ್ಕೊಡ್ತಾ ಇಲ್ಲ. ನಾನು ಒಂದಷ್ಟು ಕಾರ್ಡ್ಸ್ಗಳನ್ನ ತೆಗಿತೀನಿ ಕ್ಲಾರಿಫೈಗೆ. ನಿಮ್ಮ ಪರ್ಸನ್ ಬರ್ತಾರಾ? ಅವ್ರಿಗೆ ಬರೋ ಮನಸ್ಸಿದೆಯಾ? ಎಸ್, ಬಂದೇ ಬರ್ತಾರೆ. ಅವ್ರಿಗೆ ಬರುವ ಮನಸ್ಸು ಇದೆ. ಒಂದಷ್ಟು ಇಕ್ಕಟ್ಟು ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಆ ವ್ಯಕ್ತಿ ಬರ್ತಾರಾ ಅಂತ ನೋಡಿದ್ರೆ ಎಸ್, ಬಂದೇ ಬರ್ತಾರೆ ಆ ವ್ಯಕ್ತಿ. ಸೊ ಸಾರಿ, ಥರ್ಡ್ ಪಾರ್ಟಿ ಬಿಟ್ಟು ಹೋಗುತ್ತಾ? ಥರ್ಡ್ ಪಾರ್ಟಿ ಕನೆಕ್ಷನ್ ಇದು ಬಿಟ್ಟು ಹೋಗುತ್ತಾ? ಎಸ್, ಥರ್ಡ್ ಪಾರ್ಟಿ ಕನೆಕ್ಷನ್ ಈಗೇನಾದರೂ ಶುರುವಾಗಿದ್ದರೆ, ಥರ್ಡ್ ಪಾರ್ಟಿಯಿಂದ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗುವ ಸಾಧ್ಯತೆ ಆಗಿದ್ದರೆ, ಥರ್ಡ್ ಪಾರ್ಟಿಯಿಂದ ನಿಮ್ಮ ಮನಸ್ಸಿಗೆ ನಿಮ್ಮ ಸಂಬಂಧ ಹಾಳಾಗಿದ್ದರೆ, ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇರೋದ್ರಿಂದ ಎಸ್, ನಿಮ್ಮ ಪರ್ಸನ್ ನಿಮ್ಮ ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವಿನ ಥರ್ಡ್ ಪಾರ್ಟಿ ಆದಷ್ಟು ಬೇಗ ಹೋಗ್ತಾರೆ ಅನ್ನೋದೇ ತೋರಿಸ್ತಾ ಇದೆ. ನಿಮ್ಮ ಪರ್ಸನ್ ನಿಮ್ಮೊಟ್ಟಿಗೆ ಬಂದೇ ಬರ್ತಾರೆ. ಫ್ಯೂಚರ್ ಹೇಗಿದೆ? ಎಸ್, ನಿಮ್ಮೊಟ್ಟಿಗೆ ಬಂದ್ರೂ ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಒಟ್ಟಿಗೆ ಒಂದಷ್ಟು ಮಾತಾಡುವ ಸಾಧ್ಯತೆಯೂ ಇದೆ. ಎಚ್ಚರಿಕೆಯಿಂದ ಅವರು ಬಂದಾಗ ಸ್ಟ್ರಿಕ್ಟ್ಲಿ ನೀವು ಒಂದು ಅಟೆನ್ಷನ್ ತಗೊಳ್ಬೇಕಾಗತ್ತೆ ಈ ಸಂಬಂಧದಲ್ಲಿ. ಮತ್ತೆ ಇದೇ ರೀತಿ ಮಾಡೋದು, ಮೋಸ ಮಾಡಿ ಹೋಗೋದು, ಮತ್ತೆ ಮಾತಾಡೋದು, ಇಲ್ಲಿ ಬಂದಾಗ ಅವ್ರ ನೆನಪು ಮಾಡ್ಕೊಳ್ಳೋದು, ಅಲ್ಲೋದಾಗ ನಿಮ್ಮ ನೆನಪು ಮಾಡ್ಕೊಳ್ಳೋದು, ಈ ರೀತಿ ಆಗೋದಿದ್ರೆ ನಿಮ್ಮ ಸಂಬಂಧ ಬೇಡ ಅಂತ ಹೇಳಿ ಒಂದು ಸರಿಯಾದ ನಿರ್ಧಾರನ ನೀವು ತಗೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ ಬರುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಇಲ್ಲಿ ಮೇಜರ್ ಆಗಿ ನನಗೆ ಸೆಂಟರ್ಡ್ ಎನರ್ಜಿ ನಾನು ನೋಡೋದಾದ್ರೆ ಎಂಪ್ರೆಸ್ ಕಾರ್ಡ್ ಬಂದಿದೆ, ಮೇಜರ್ ಕಾರ್ಡ್ ಬಂದಿದೆ. ಹಂಗಿದ್ಮೇಲೆ ಪಾಸಿಟಿವ್ನೇ ನಂಗೆ ತೋರಿಸ್ತಿದೆ. ಇಲ್ಲಿ ಚಾರಿಟಿ ಚಾರಿಯೇಟ್ ಕೂಡ ನಿಮ್ಮ ಪರ್ಸನ್, ನಾನು ಹೇಳ್ದೆ ಅಲ್ವಾ, ನಿಮ್ಮ ಪರ್ಸನ್ ಏನಾದರೂ ದೃಢ ನಿರ್ಧಾರ ಮಾಡಿಕೊಂಡು ನನಗೆ ಸಂಬಂಧ ಬೇಕು, ನನಗೆ ಯಾವ ಸಂಬಂಧ ಬೇಕೋ ಆ ಸಂಬಂಧದೊಟ್ಟಿಗೆ ನಾನು ಇರಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡ್ರೆ ಯಾವ ವ್ಯಕ್ತಿನೂ ಅವ್ರನ್ನ ತಡೆಯೋದಕ್ಕೆ ಆಗಲ್ಲ. ಬಟ್ ಆದರೆ ಅವರು ಹೆದರ್ತಾ ಇದ್ದಾರೆ, ಎಲ್ಲರ ಹತ್ರನೂ ಎಲ್ಲರ ಮಾತುಗಳಿಗೂ ಕಟ್ಟು ಬಿದ್ದು ಹೆದರ್ತಾ ಇದ್ದಾರೆ. ಸೊ ಮುಂದೊಂದಿನ ಈ ಪರ್ಸನ್ ನಿಮ್ಮ ಹತ್ರ ಬರುವ ಸಾಧ್ಯತೆ ಹೆಚ್ಚಿದೆ. ಒಂದಷ್ಟು ಸೆಲೆಬ್ರೇಷನ್ಗಳನ್ನ ನೀವು ಕಾಣ್ತೀರಿ. ಇಲ್ಲಿ ಹ್ಯಾಂಗ್ ಮ್ಯಾನ್ ಬಂದಿರೋದ್ರಿಂದ ಥರ್ಡ್ ಪಾರ್ಟಿ ಪರ್ಸನ್ ವಿಚಾರವಾಗಿ ಆ ವ್ಯಕ್ತಿ ಅತಿ ಶೀಘ್ರದಲ್ಲೇ ನಿಮ್ಮ ಸಂಬಂಧದಿಂದ ಹೋಗ್ತಾರೆ ಅಂತ ನಾನು ಹೇಳಬಹುದು. ಆ ಸಂಬಂಧದಿಂದ ಹೋದ ಮೇಲೂ ಕೂಡ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರ್ತಾರೆ. ಬಂದ ಮೇಲೆ ಒಂದಷ್ಟು ನಿಮ್ಮ ನಿಮ್ಮ ಮತ್ತು ನಿಮ್ಮ ಸಂಬಂಧದಲ್ಲಿ ಇರುವ ಥರ್ಡ್ ಪಾರ್ಟಿ ಏನಿದೆ ಗೊತ್ತಿರದ ಹಾಗೆ ಮಾತಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅದನ್ನ ನೀವು ಒಂದು ಸರಿಯಾದ ನಿರ್ಧಾರ ತಗೊಂಡು ಈ ವ್ಯಕ್ತಿನ ಮತ್ತೆ ನೀವು ಎಂಟ್ರ್ ಎಂಟ್ ನಿಮ್ಮ ಲೈಫ್ ಒಳಗಡೆ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ನಿ ಅದು ಆ ಕೆಲಸ ನಿಮಗೆ ಬಿಟ್ಟಿದ್ದು. ಯಾವ ರೀತಿ ಸ್ಟ್ರಾಂಗ್ ಆಗಿ ನೀವು ಮಾತಾಡಿ ಒಂದು ಸರಿಯಾದ ನಿರ್ಧಾರಕ್ಕೆ ಬರ್ತೀರೋ ಅಥವಾ ನೀವೇ ಈ ಸಂಬಂಧ ಉಳಿಸ್ಕೊಳ್ತೀರೋ, ಬೇಡ ಈ ಸಂಬಂಧ ಅಂತ ಹೇಳಿ ನೀವು ಯಾವಾಗಲೂ ಈ ನೋವನ್ನ ನಾನು ಪಡಿಬೇಕಾ ಅನ್ನೋದಾಗಿದ್ರೆ, ಯಾಕಂದ್ರೆ ಈ ವ್ಯಕ್ತಿ ಬಂದ ಮೇಲೂ ಕೂಡ ಆ ವ್ಯಕ್ತಿ ಜೊತೆ ಮಾತಾಡೋದು ಈ ಥರದ್ದೆಲ್ಲ ಇರುತ್ತೆ. ಬಟ್ ನಿಮ್ಮ ಮೇಲೆ ಪ್ರೀತಿ ಇದೆ, ಮತ್ತೆ ಮಾತಾಡೋದು ಆ ಥರದ್ದೆಲ್ಲ ಸರಿ ಹೋಗುತ್ತೆ, ಆ ಥರದ್ದೆಲ್ಲ ಹೋಗುತ್ತೆ. ಬಟ್ ಸರಿಯಾದ ನಿರ್ಧಾರ ನೀವು ತಗೊಳ್ಬೇಕಾಗತ್ತೆ. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಹಾಗೆ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.